ತಾಲೂಕಿನ ಕಿರಂಗೂರು ಬನ್ನಿಮಂಟಪ ಬಳಿಯ ಹೆದ್ದಾರಿಯಲ್ಲಿ ವಾಹನಗಳ ವೇಗಕ್ಕೆ ಕಡಿವಾಣ ಹಾಕಲು ರಸ್ತೆ ಡುಬ್ಬ ಅಥವಾ ಸಿಗ್ನಲ್ ಲೈಟ್ ಅಳವಡಿಸುವಂತೆ ಸ್ಥಳೀಯರು ಒತ್ತಾಯ ಮಾಡಿದ್ದಾರೆ. ಈ ಪ್ರಮುಖ ವೃತ್ತದಲ್ಲಿ ಬೆಂಗಳೂರು ಮೈಸೂರು, ಬೀದರ್ ಮೈಸೂರು ಹಾಗೂ ಹಾಸನ ಮೈಸೂರು ರಸ್ತೆಗಳು ಸಮಾಗಮವಾಗಲಿದ್ದು, ಪ್ರತಿನಿತ್ಯ ಸಾವಿರಾರು ವಾಹನಗಳು ರಭಸವಾಗಿ ಸಂಚರಿಸುತ್ತಿರುತ್ತವೆ. ವೃತ್ತದ ಮೂರು ಕಡೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವಾಹನ ಸಂಚರಿಸುವುದರಿಂದ ಈಗಾಗಲೇ ಇಲ್ಲಿ ಸಾಕಷ್ಟು ಅಪಘಾತಗಳು ಸಂಭವಿಸಿ ಸಾವು ನೋವುಗಳಾಗಿವೆ. ಸ್ಥಳೀಯರು ಪ್ರಾಣಭೀತಿಯ ಆತಂಕದಲ್ಲಿ ವೃತ್ತದಲ್ಲಿ ಸಾಗಿ ಹೋಗಬೇಕಿದ್ದು, ವಾಹನಗಳ ವೇಗಕ್ಕೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ರಸ್ತೆ ಡುಬ್ಬ ಅಥವಾ ಸಿಗ್ನಲ್ ಅಳವಡಿಸುವಂತೆ ಸ್ಥಳೀಯ ನಿವಾಸಿ ಅಥ್ಲೆಟ್ ತರಬೇತುದಾರ ಡಾಕ್ಟರ್ ರಾಘವೇಂದ್ರ ತಾಲೂಕು ಮತ್ತು ಜಿಲ್ಲಾಡಳಿತಕ್ಕೆ ಮನವಿ ಮಾಡಿದ್ದಾರೆ.